ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬನ್ನೇರುಘಟ್ಟದಲ್ಲಿದ್ದೀನಿ. ಬನ್ನೇರುಘಟ್ಟ ಬಂದಿದ್ದೀನಿ ಈಗ ಬೆಳಿಗ್ಗೆ. ಒಳಗಡೆ ಎಲ್ಲ ನನ್ನ ಕಸ್ಟಮರ್ ಒಳಗೆ ಹೋಗಿದ್ದಾರೆ, ನಾನಿಲ್ಲಿ ಹೊರಗಡೆ ಇದ್ದೀನಿ. ಯಾಕಂದರೆ ನನಗೇನು ಹೋಗೋಕೆ ಇಂಟ್ರೆಸ್ಟ್ ಇಲ್ಲ ಒಳಗಡೆ. ನಾವಲ್ಲೇ ಮೈಸೂರಲ್ಲೆಲ್ಲ ನೋಡಿದ್ದೀವಲ್ಲ ಝೂ, ಹಾಗಾಗಿ ನಮಗೇನು ಹೋಗೋಕೆ ಇಂಟ್ರೆಸ್ಟ್ ಇಲ್ಲ. ನೋಡಿ ಜನಗಳು ನೋಡಿ, ಯಾವ ನಮೂನೆ ಜನ ಬರ್ತಾಯಿದ್ದಾರೆ. ಇವತ್ತು ಎಷ್ಟು ಜನ ಇದ್ದಾರೆ, ನಿನ್ನೆ ಯಾವ ಥರ ಇದ್ರು ಅಂತ ಗೊತ್ತಿಲ್ಲ. ನಿನ್ನೆ ಸಿಕ್ಕಾಪಟ್ಟೆ ಜನ ಇರ್ಬೋದು, ಇದಕ್ಕಿಂತನೂ ಜಾಸ್ತಿ ಇರ್ಬೋದು. ಇವತ್ತೇ ಇಷ್ಟೊಂದು ಜನ ಇದ್ದಾರೆ. ಫುಲ್ಲು ಜನವೋ ಜನ. ಆಗ ಸುಮಾರು ಜನ ಇದ್ದರು, ಈಗ ಸ್ವಲ್ಪ ಕಡಿಮೆ ಆದರು. ಇಲ್ಲಾಂದರೆ ಇಲ್ಲಿ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು. ಈಗ ಸ್ವಲ್ಪ ಕಡಿಮೆ ಆದರು ಪರವಾಗಿಲ್ಲ. ಅಂದರೆ ಬೆಳಿಗ್ಗೆ ಆದರೆ ಫುಲ್ಲು ಜನ ಇದ್ದರು ನಾವು ಬರೋಕೆ ಮೊದಲು. ಈಗ ಒಂದು ಅರ್ಧ ಗಂಟೆ ಮೊದಲು ಜನ ತುಂಬ ಇದ್ದರು, ಈಗ ಕಡಿಮೆ ಆದರು ಜನ. ನೋಡಿ ಅಲ್ಲಿ ಕಾಣ್ತಾ ಇದೆ ಟಿಕೆಟ್ ಕೌಂಟ್ರು. ಫುಲ್ಲು ಜನವೋ ಜನ ನೋಡಿ, ಇನ್ನೂ ಬರ್ತಾನೆ ಇದ್ದಾರೆ. ಇನ್ನು ಜನ ಏನು ಕಡಿಮೆ ಆಗಲಿಲ್ಲ. ಇವತ್ತು ಸೋಮವಾರ ಆದ್ರೂ ತುಂಬ ಜನ ಹಂಗೆ ಬರ್ತಾನೆ ಇದ್ದಾರೆ. ನೋಡಿ ಜನ ಮಾತ್ರ ಸಿಕ್ಕಾಪಟ್ಟೆ ಜನ. ಇವಾಗ ಎಷ್ಟು ಜನ ಇದ್ದಾರೆ, ನಿನ್ನೆ ಎಷ್ಟು ಜನ ಇದ್ರು ಅಂತ ನೋಡಿ ಲೆಕ್ಕ ಹಾಕಿ. ಆ ಕಡೆ ಎಲ್ಲ ಅಂಗಡಿಗಳು ಇದೆ, ಅಂಗಡಿ ಮುಂಗಟ್ಟುಗಳು, ತಿನ್ನೋ ತಿಂಡಿ, ಕುರುಕುಲು ತಿಂಡಿ ಜಾಸ್ತಿ. ಈ ಜಾಸ್ತಿ ಪಾರ್ಕ್ ಅಂದ್ರೆ ಅದೇ ಸಿಗೋದು, ಕುರುಕುಲು ತಿಂಡಿನೇ ಜಾಸ್ತಿ ಸಿಗೋದು, ಮತ್ತೇನು ಸಿಗಲ್ಲ. ನಾನೀಗ ರಿಟರ್ನ್ ಕಾರ್ ಕಡೆ ಹೋಗ್ತಾ ಇದ್ದೀನಿ, ನಾನು ಕಾರ್ ಹತ್ರ ಹೋಗ್ತಾ ಇದ್ದೀನಿ. ಯಾಕಂದ್ರೆ ನನಗೇನು ಇಂಟ್ರೆಸ್ಟ್ ಇಲ್ಲ ಇಲ್ಲಿ ನೋಡೋಕ್ಕೆ, ಹಾಗಾಗಿ ನಾನು ಕಾರ್ ಹತ್ರ ಹೋಗ್ತಾ ಇದ್ದೀನಿ. ನೋಡಿ ಇಷ್ಟೊಂದು ಜನ ಬರ್ತಾನೆ ಇದ್ದಾರೆ ಕಂಟಿನ್ಯೂ ಆಗಿ. ಇದೇನೋ ಬಸ್ ನಿಲ್ದಾಣ ಅಂತಿದು. ಏನೋ ಉದ್ಯಾನವನ ಅಂತೆ. ಒಳಗೆ ಹೋಗೋರಿಗೆ, ನಡೆಯೋಕ್ಕಾಗದಿರೋರಿಗೆ ನೋಡಿ ಬಸ್ಸಿನ ವ್ಯವಸ್ಥೆನೇ ಇದೆ. ನೋಡಿ ಬಸ್ಸಲ್ಲಿ ಬೇಕಾದರೂ ಹೋಗ್ಬೋದು. ಒಬ್ಬರಿಗೆ ಬಂದು 230 ರೂಪಾಯಿ ಟಿಕೆಟ್ ಮಾಡ್ತಾರೆ. ಎಷ್ಟೊಂದು 1 ಅವರ್ ತೋರಿಸ್ತಾರಂತ ಒಳಗಡೆ ಎಲ್ಲ ರೌಂಡು. ನೋಡಿ ಬಸ್ಸಿನ ಅನುಕೂಲನೇ ಇದೆ, ಬೇಕಾದರೂ ಬಸ್ಸಲ್ಲಿ ಹೋಗ್ಬೋದು, ಇಲ್ಲಾಂದರೆ ಮಾಮೂಲಾಗಿ ನಡ್ಕೊಂಡು ಹೋಗ್ಬೋದು. ಬನ್ನಿ, ಪಾರ್ಕ್ ಇದೆ ಅಂತ ಉದ್ಯಾನವನ, ಅಲ್ಲಿ ಹೋಗೋಣ ಬನ್ನಿ.